ಈ ಮೈಸೂರಿನಿಂದ ಮದ್ರಾಸ್ನವರೆಗಿನ ಜರ್ನಿ ಇತ್ತಲ್ಲ, ಅದು ಹೆಂಗಿತ್ತು?
ಮೈಸೂರಲ್ಲೇ ಹುಟ್ಟಿ ಬೆಳೆದೆವು. ಇಂಗ್ಲೀಷ್ ಕೂಡ ಅಷ್ಟು ಚೆನ್ನಾಗಿ ಮಾತಾಡಕ್ಕೆ ಬರಲ್ಲ. ನಾವು ಓದಿದ್ದೆಲ್ಲ government school, municipal high school, Maharani's ಕಾಲೇಜಲ್ಲಿ. ತ್ರಿವೇಣಿ ಅವರ ಕಾದಂಬರಿಯನ್ನು ಓದಿದ್ದರಿಂದ ನಾನೊಂದು ಸೈಕಿಯಾಟ್ರಿಸ್ಟ್ ಆಗಬೇಕು.
ಓದಿದ್ರಿ.
ಆದರೆ ಎರಡು ವರ್ಷದಲ್ಲಿ ನನಗೆ ಆ ಸೈಕಾಲಜಿ ಓದಿದ್ರೆ ಏನೂ ಪ್ರಯೋಜನ ಇಲ್ಲ ಅಂತ ಗೊತ್ತಾಯಿತು.
ಸಂಗೀತ ಮತ್ತು ಪ್ರದರ್ಶನ ಕಲೆ, ನೃತ್ಯ, ಇದರ ಆಸಕ್ತಿ ಆ್ಯಕ್ಚುಲಿ ನಿಮಗೆ ಮೈಸೂರಿನಲ್ಲಿ ಇದ್ದಾಗನೇ ಶುರುವಾಗಿತ್ತು.
ವಿದ್ಯೆ ಕಲಿಯೋದು ಮಾತ್ರ ನಮ್ಮ ತಂದೆಯವರಿಗೆ ಆಸಕ್ತಿ ಇದ್ದಿದ್ದು. ಬಿ ಎ ಮುಗಿಸಿ ಮೂವತ್ತು ವರ್ಷ ಆದಮೇಲೆ ಎಮ್ ಎ ಮಾಡಿದೆ. ಗಾಂಧಿಯನ್ ಸ್ಟಡೀಸ್ ಬಗ್ಗೆ ಎಮ್ ಎಸ್ ಎಮ್ ಎ ಮಾಡಿದೆ. Then I said, Devika, ಇದನ್ನು ನಾವು ಮಾಡ್ಬೋದಲ್ಲ ಪಿ ಎಚ್ ಡಿ.
ಹ್ಮ್.
ಗಾಂಧಿಯ ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ. ಒಂದಿನ ನಾನು ಇದೇ ಥರ ಮಾತಾಡ್ತಾ ಇದ್ದಾಗ ಶಶಿ ಕಪೂರ್ ಕೂತಿದ್ರು, ಆ್ಯಕ್ಟರು. ನಾನು ಅವ್ರನ್ನ ನೋಡಿ ಮರುದಿನಾನು ಬಂದರು ಶಶಿ ಕಪೂರ್.
ಹ್ಮ್.
ನಾನು ಇದೇನಪ್ಪ ಎರಡನೇ ದಿವಸ ಬಂದಿದ್ದಾರಲ್ಲ ಅಂತ ನಾನು ಅವರ ಮುಗಿದ್ಮೇಲೆ ಅವ್ರ ಹತ್ರ ಹೋಗಿ ನಾನಂದರೆ, I am delighted that you are here second time. ಸರಿ, ಇಬ್ಬರು ಬ್ಲ್ಯಾಕ್ ಬಾಯ್ಸ್ ಅವರು ನನ್ನ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ನಾನು ಮೆಟ್ಲ್ ಮೇಲೆ ನಿಂತು, ಇಲ್ಲಿ ಗಾಂಧಿ ನಿಂತಿದ್ರು, ಒಂದು ಹಾಲ್ ಇದೆ, ಅಲ್ಲಿ ರಮಣರ್ದು ಒಂದು ಸ್ಟ್ಯಾಚು ಇದೆ, ಅಲ್ಲಿ ಕೂತಿದ್ದೆ.
ಹ್ಮ್.
ನನಗೇನೋ ಆಯಿತು, ಯಾರೋ ಹೇಳ್ದಂಗೆ ಆಯಿತು, ಬರಿಯಮ್ಮ ಅಂತ.
ಹ್ಮ್.
ರಿಚುವಲ್ಸ್ ಎಲ್ಲ ಮಾಡೇ ಇಲ್ಲ, ಪೂಜೆನೇ ಮಾಡಲ್ಲ.
ಹ್ಮ್.
ದೇವಸ್ಥಾನಲ್ಲಿ ಹೋಗಿ ದೇವ್ರ ಮುಂದೆ ನಿಂತು ನನಗಿದು ಮಾಡಬೇಕು ಅದು ಮಾಡಬೇಕು ಅಂತ ಕೇಳಲೇಬಾರ್ದು. ಅವರು ಲೆಫ್ಟಿಸ್ಟು, ಟೋಟಲ್ ಲೆಫ್ಟಿಸ್ಟ್.
ಹ್ಮ್.
ಅವರು ಒಂದು ಲೆಕ್ಚರ್ ಕೊಡ್ತಾ ಇದ್ರು. ಅದರಲ್ಲಿ ಅವ್ರು ಹೇಳಿದ್ರು, Muthulakshmi Reddy herself devadasi went abroad and because of that became ashamed of the system, and with the stroke of pen she made all these women illegal ಅಂತ ಹೇಳಿದ್ರು.